ಸರ್ದು ಶೂಟಿಂಗ್ ಇತ್ತು. 2 ದಿನ ಶೂಟಿಂಗ್ ಅಂತ ಹೋಗಿದ್ದು. ಒಂದು ದಿನಕ್ಕೆ ನನ್ನ ಡ್ರೋನ್ ಕ್ರ್ಯಾಶ್ ಆಗಿ ನಾನು ಅವ್ರಿಗೆ ಮಾತು ತುಂಬ ಬೆಳ್ದು ನಾನು ಬೇರೆ ಡ್ರೋನ್ ತರಿಸಿ ಮಾಡಿಕೊಡೋ ಅಷ್ಟು ಇತ್ತು. ಬಟ್ ಅವರು ನನಗಲ್ಲಿ ಬೆಲೆ ಇರಲಿಲ್ಲ. ತುಂಬ ರೂಡಾಗೆಲ್ಲ ಮಾತಾಡಿ, ವೈಟ್ ಪೇಪರ್ಗೆ ಸೈನ್ ಹಾಕ್ಸ್ಕೊಂಡು, ನನ್ನ ಮೆಮೊರಿ ಕಾರ್ಡೆಲ್ಲ ಕಿತ್ಕೊಂಡು, ನನಗೆ ಒಂಥರ ಟೆಕ್ನಿಷಿಯನ್ ಮುಂದೆ ಎಲ್ಲ ನನಗೆ ಈ ರೆಸ್ಪಾನ್ಸ್ ಇಲ್ಲದೆ ಇರೋ ಥರ ಮಾಡಿ ಕಳಿಸ್ತಾ ನಂಗೆ ತುಂಬ ಬೇಜಾರಾಗೋಗೆ ನಾನು ರಿಟರ್ನ್ ಬೆಂಗ್ಳೂರು ಬಂದಿದ್ದು.
ಯಾವ್ಯಾವ ಸಿನಿಮಾಗೆ ನೀವು ಟೆಕ್ನಿಷಿಯನಾಗಿ ಕೆಲಸ ಮಾಡಿದ್ದೀರಿ ಸರ್?
ಯುವ ಮಾಡಿದ್ದೀನಿ, ಮಾರ್ಟಿನ್ ಮಾಡಿದ್ದೀನಿ, ತುಂಬ ಪಿಕ್ಚರ್ಗಳು ಮಾಡಿದ್ದೀನಿ ನಾನು.
ಹ್ಞೂ.
ತಿಂಗ್ಳಲ್ಲಿ ನಾವು ಡ್ರೋನ್ ಅಂದರೆ ಗೊತ್ತಿರುತ್ತಲ್ಲ ಸರ್, ನನಗೆ ಯಾವ್ಯಾವ ಪಿಕ್ಚರ್ ಇಲ್ಲ, ಮಲಯಾಳಿ ಪಿಕ್ಚರಿಂದ ಹಿಡ್ದು ತೆಲುಗು ಪಿಕ್ಚರ್ ಪ್ರತಿಯೊಂದು ಮಾಡ್ಕೊಬಂದಿದ್ದೀನಿ.
ಹಾಂ. ಎಷ್ಟಿತ್ತು ವ್ಯಾಲ್ಯೂ ಅದು ಡ್ರೋನ್ದು? ಈಗ ಪರ್ ಡೇ ಎಷ್ಟಿತ್ತು ನಿಮಗೆ?
24 ಪರ್ ಡೇ 25,000 ಹೈಯರ್ ಅಷ್ಟೇ ಸರ್.
ಹ್ಞೂ.
ಅದು ಪರ್ಚೇಸ್ ಮಾಡೋಕ್ಕೆ 24 ಲಕ್ಷ ಆಗುತ್ತೆ ಸರ್. ಒಂಚೂರು ಏನೂ ಉಳ್ದಿಲ್ಲ ಸರ್ ಅದರಲ್ಲಿ.
ಹ್ಞೂ.
ಎರಡು ಜಾಸ್ತಿಗೆ ಬಿಟ್ಟರೆ ಇನ್ನೇನು ಉಳ್ದಿಲ್ಲ. ಇಲ್ಲ, ಸೋಮವಾರ ಬಂದು ಸಿಗ್ತೀನಿ, ಮೀಟ್ ಮಾಡ್ತೀನಿ ಅಂತ ಮಾಡಿರೋ ಸ್ಟೇಷನ್ ಪೊಲೀಸವ್ರ ಕಡೆಯಿಂದ ಹೇಳ್ಸಿದ್ದಾರೆ. ಅದು ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಸೋಮವಾರದವರೆಗೂ ಅದು ಏನು ಮಾಡ್ತಾರೆ ಕೊಡ್ತಾರೆ ಅನ್ನೋದು ನನಗಿನ್ನೂ ಐಡಿಯಾ ಇಲ್ಲ. ಅವತ್ತು ಅವ್ರು ಬಂದು ಏನು ಮಾತಾಡೋ ನಿಜ ನಾನು ಇರೋದು ನಾನು ಹೇಳೇ ಹೇಳ್ತೀನಿ. ಬಾಡಿಗೆನ ಈಗ ಈಗ ಚಿಕ್ಕ ಮನೆಗೆ ಹೋಗ್ಬೇಕೀಗ, ಯಾಕೆಂದರೆ ಈಗ ಸಾಲ ತೀರಿಸ್ಲೇಬೇಕಲ್ಲ ನಾನು. ಈಗ ಇವರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೋಮವಾರದ ಮೇಲೆ ಗೊತ್ತಾಗೋದು ಇವ್ರದ್ದು. ಇವ್ರು ಏನು ಮಾಡಿಕೊಡ್ತಾರೆ ಅನ್ನೋದ್ರ ಮೇಲೆ ನಂಗೆ ಗೊತ್ತಿರೋದು. 5 ಲಕ್ಷ ರೂಪಾಯಿ ಒಡವೆ ಇಟ್ಟಿದ್ದೀನಿ ಅಕ್ಕನ ಮದುವೆದೆಲ್ಲ. ಇಲ್ಲ, ಸೋಮವಾರ ಬಂದು ಸಿಗ್ತೀನಿ, ಮೀಟ್ ಮಾಡ್ತೀನಿ ಅಂತ ಮಾಡಿರೋ ಸ್ಟೇಷನ್ ಪೊಲೀಸವ್ರ ಕಡೆಯಿಂದ ಹೇಳ್ಸಿದ್ದಾರೆ. ಅದು ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಸೋಮವಾರದವರೆಗೂ ಅದು ಏನು ಮಾಡ್ತಾರೆ ಕೊಡ್ತಾರೆ ಅನ್ನೋದು ನನಗಿನ್ನೂ ಐಡಿಯಾ ಇಲ್ಲ. ಅವತ್ತು ಅವ್ರು ಬಂದು ಏನು ಮಾತಾಡೋ ನಿಜ ನಾನು ಇರೋದು ನಾನು ಹೇಳೇ ಹೇಳ್ತೀನಿ. ಸರ್ದು ಶೂಟಿಂಗ್ ಇತ್ತು. 2 ದಿನ ಶೂಟಿಂಗ್ ಅಂತ ಹೋಗಿದ್ದು. ಒಂದು ದಿನಕ್ಕೆ ನನ್ನ ಡ್ರೋನ್ ಕ್ರ್ಯಾಶ್ ಆಗಿ ನಾನು ಅವ್ರಿಗೆ ಮಾತು ತುಂಬ ಬೆಳ್ದು ನಾನು ಬೇರೆ ಡ್ರೋನ್ ತರಿಸಿ ಮಾಡಿಕೊಡೋ ಅಷ್ಟು ಇತ್ತು. ಬಟ್ ಅವರು ನನಗಲ್ಲಿ ಬೆಲೆ ಇರಲಿಲ್ಲ. ತುಂಬ ರೂಡಾಗೆಲ್ಲ ಮಾತಾಡಿ, ವೈಟ್ ಪೇಪರ್ಗೆ ಸೈನ್ ಹಾಕ್ಸ್ಕೊಂಡು, ನನ್ನ ಮೆಮೊರಿ ಕಾರ್ಡೆಲ್ಲ ಕಿತ್ಕೊಂಡು, ನನಗೆ ಒಂಥರ ಟೆಕ್ನಿಷಿಯನ್ ಮುಂದೆ ಎಲ್ಲ ನನಗೆ ಈ ರೆಸ್ಪಾನ್ಸ್ ಇಲ್ಲದೆ ಇರೋ ಥರ ಮಾಡಿ ಕಳಿಸ್ತಾ ನಂಗೆ ತುಂಬ ಬೇಜಾರಾಗೋಗೆ ನಾನು ರಿಟರ್ನ್ ಬೆಂಗ್ಳೂರು ಬಂದಿದ್ದು.
ಯಾವ್ಯಾವ ಸಿನಿಮಾಗೆ ನೀವು ಟೆಕ್ನಿಷಿಯನಾಗಿ ಕೆಲಸ ಮಾಡಿದ್ದೀರಿ ಸರ್?
ಯುವ ಮಾಡಿದ್ದೀನಿ, ಮಾರ್ಟಿನ್ ಮಾಡಿದ್ದೀನಿ, ತುಂಬ ಪಿಕ್ಚರ್ಗಳು ಮಾಡಿದ್ದೀನಿ ನಾನು.
ಹ್ಞೂ.
ತಿಂಗ್ಳಲ್ಲಿ ನಾವು ಡ್ರೋನ್ ಅಂದರೆ ಗೊತ್ತಿರುತ್ತಲ್ಲ ಸರ್, ನನಗೆ ಯಾವ್ಯಾವ ಪಿಕ್ಚರ್ ಇಲ್ಲ, ಮಲಯಾಳಿ ಪಿಕ್ಚರಿಂದ ಹಿಡ್ದು ತೆಲುಗು ಪಿಕ್ಚರ್ ಪ್ರತಿಯೊಂದು ಮಾಡ್ಕೊಬಂದಿದ್ದೀನಿ.
ಹಾಂ. ಎಷ್ಟಿತ್ತು ವ್ಯಾಲ್ಯೂ ಅದು ಡ್ರೋನ್ದು? ಈಗ ಪರ್ ಡೇ ಎಷ್ಟಿತ್ತು ನಿಮಗೆ?
24 ಪರ್ ಡೇ 25,000 ಹೈಯರ್ ಅಷ್ಟೇ ಸರ್.
ಹ್ಞೂ.
ಅದು ಪರ್ಚೇಸ್ ಮಾಡೋಕ್ಕೆ 24 ಲಕ್ಷ ಆಗುತ್ತೆ ಸರ್. ಒಂಚೂರು ಏನೂ ಉಳ್ದಿಲ್ಲ ಸರ್ ಅದರಲ್ಲಿ.
ಹ್ಞೂ.
ಎರಡು ಜಾಸ್ತಿಗೆ ಬಿಟ್ಟರೆ ಇನ್ನೇನು ಉಳ್ದಿಲ್ಲ. ಬಾಡಿಗೆನ ಈಗ ಈಗ ಚಿಕ್ಕ ಮನೆಗೆ ಹೋಗ್ಬೇಕೀಗ, ಯಾಕೆಂದರೆ ಈಗ ಸಾಲ ತೀರಿಸ್ಲೇಬೇಕಲ್ಲ ನಾನು. ಈಗ ಇವರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೋಮವಾರದ ಮೇಲೆ ಗೊತ್ತಾಗೋದು ಇವ್ರದ್ದು. ಇವ್ರು ಏನು ಮಾಡಿಕೊಡ್ತಾರೆ ಅನ್ನೋದ್ರ ಮೇಲೆ ನಂಗೆ ಗೊತ್ತಿರೋದು. 5 ಲಕ್ಷ ರೂಪಾಯಿ ಒಡವೆ ಇಟ್ಟಿದ್ದೀನಿ ಅಕ್ಕನ ಮದುವೆದೆಲ್ಲ.